ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ಲುಕ್ಸ್ಗೆ welcome. ಸ್ನೇಹಿತರೆ, ಇವತ್ತು ಏಕಾದಶಿ ಹಬ್ಬ. ನಮ್ಮ ಊರಲ್ಲಿ ಏಕಾದಶಿ ಹಬ್ಬದ ದಿನ ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ಮಾಡ್ತಾರೆ. ಹಾಗಾಗಿ ಆವತ್ತು ದೇವರ ಉತ್ಸವ ಕೂಡ ಎಲ್ಲ ಇರುತ್ತೆ, ಆರತಿ ಎಲ್ಲ ಮಾಡ್ತೀವಿ. ನಮ್ಮ ಮನೆ ದೇವ್ರು ಇರುತ್ತಲ್ಲ, ಅಲ್ಲಿ ಎಲ್ಲ ದೇವ್ರ ಸ್ಥಾನದಲ್ಲೂ ಕೂಡ ನಾವು ನಮ್ಮ ಊರಲ್ಲಿರೋ ಅಂಥ ದೇವ್ರಿಗೆಲ್ಲಾನು ಆರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗೇ ಮಾಡ್ತಾರೆ ಏಕಾದಶಿ ನಮ್ಮ ಊರಲ್ಲಿ. ಹಾಗಾಗಿ ಇವತ್ತು ಗುರುವಾರ ಫಸ್ಟ್ ಡೇ ಪೂಜೆ ಇರುತ್ತೆ ನಮ್ಮ ಮನೆ ದೇವರ ದೇವಸ್ಥಾನದಲ್ಲಿ.
ಹ್ಞೂ, ಮೆಹಂದಿ ತೋರ್ಸು ಅತ್ತಿ, ತೋರ್ಸು ನೀಟಾಗಿ.
ಹಾಗೆ ನಾಳೆ ಶುಕ್ರವಾರ ಕೂಡ ಪೂಜೆ ಇರುತ್ತೆ. ಹಾಗೆ ಬೆಳಗ್ಗೆನೇ ಎದ್ದು ಹೊರ್ಗಡೆ ಎಲ್ಲ ಸಾರಿಸಿ ಗುಡಿಸಿ, ನಾವು ಆಲ್ಮೋಸ್ಟ್ ನೈಟ್ ಎಲ್ಲ ಕೆಲಸ ಮಾಡಿ ಮುಗಿಸಿರ್ತೀವಿ. ಈಗ ಬೆಳಗ್ಗೆ ಎದ್ಬಿಟ್ಟು ಮನೆ ಫುಲ್ ಎಲ್ಲ ಒಂದ್ಸರಿ ಕ್ಲೀನ್ ಮಾಡಿ ಹೊರ್ಗಡೆ ರಂಗೋಲಿ ಹಾಕಿ ಆ ಬಾಗ್ಲು ಸಾರಿಸಿ ಎಲ್ಲ ಹೂವು ಎಲ್ಲ ಇಟ್ಬಿಟ್ಟು ಈಗ ಒಂದು ಸೈಡು ಅಡುಗೆ ಮನೆಗೆ ಬಂದಿದ್ದೀನಿ. ಇಲ್ಲಿ ಕೂಡ ನಮ್ಮ ಮಾವ ಹಾಲೆಲ್ಲ ಕರೆದಿಟ್ಟಿದ್ರು, ಹಾಗಾಗಿ ಒಂದು ಸೈಡ್ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಹಬ್ಬ ಅಂದರೆ ಎಲ್ಲ ರೆಡಿ ಮಾಡ್ಕೋಬೇಕು, ಅಂದ್ರಿಂದ ಒಂದು ತಯಾರಿ ಎಲ್ಲ ಮಾಡ್ಕೋಬೇಕು. ಹಾಗಾಗಿ ಮೊದಲಿಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈಗ ಅಡುಗೆಗೆ ತಯಾರಿ ಮಾಡ್ಕೋಬೇಕು. ಮೊದಲು ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ನನ್ನ ಮಗಳು ಕೂಡ ಇದ್ದಿದ್ದಾಳೆ. ಹಸ್ಬೆಂಡ್ ಬಂದಿರಲಿಲ್ಲ, ಅವರು ಕೆಲಸ ಇದೆ ಅಂತೇಳಿ ಗುರುವಾರ ಬೆಳಗ್ಗೆ ಬಂದರು. ನಾವು ಮಂಗಳವಾರನೇ ಹೋಗಿದ್ವಿ. ಸ್ವಲ್ಪ ಊರಲ್ಲೆಲ್ಲ ಕೆಲಸ ಇರುತ್ತಲ್ವ, ಮನೆ ಕೆಲಸ ಎಲ್ಲ ಮಾಡೋದು. ಹಾಗಾಗಿ ನಾವು ಒಂದು ಎರಡು ದಿನ ಮೊದಲೇ ಹೋಗಿದ್ವಿ ಊರಿಗೆ. ಈಗ ನನ್ನ ಮಗಳಿಗೆ ಒಂದು ವೀಕ್ ರಜಾನೇ ಆಗೋಯ್ತು ಈ ವಾರ ಈ ಸರಿ. ಹಾಗೆ ಈಗ ಬೆಳಗ್ಗೆ ಎದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಈಗ ಸ್ನಾನ ಕೂಡ ಎಲ್ಲ ಆಯಿತು. ಸ್ನಾನ ಎಲ್ಲ ಆದಮೇಲೆ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಮೊದಲು ಮನೇಲಿ ಕಾಫಿ ಮಾಡಿ ಕೊಟ್ಬಿಟ್ಟು ಆಮೇಲೆ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆ ನಾವು ನೈಟು ದೇವಸ್ಥಾನದಲ್ಲಿ ಊಟ ಇರುತ್ತೆ, ಹಾಗಾಗಿ ದೇವಸ್ಥಾನಕ್ಕೆ ಕೆಲವೊಂದು ಐಟಮ್ ಎಲ್ಲ ಕೊಡಬೇಕು, ಅಕ್ಕಿ, ಬೇಳೆ, ಹುಣಸೆಹಣ್ಣು, ಬೆಲ್ಲ ಈ ಥರದ್ದೆಲ್ಲ. ಹಾಗಾಗಿ ಅತ್ತೆ ಎಲ್ಲ ಹಾಕಿಟ್ಟಿದ್ರು. ನಾನು ಸ್ನಾನ ಎಲ್ಲ ಮಾಡ್ಕೊಂಡಿದ್ದೆ ಅಲ್ವ, ಹಾಗಾಗಿ ಹೋಗಿ ಕೊಟ್ಟು ಬಾ ಅಂತ. ಹಾಗೆ ನಮ್ಮ ಮನೆ ಪಕ್ಕನೇ ಭಜನೆ ಗುಡಿ ಅಂತ ಇದೆ, ಅಲ್ಲಿಂದ ದೇವಸ್ಥಾನದ ಹತ್ರ ಅಡುಗೆ ಮಾಡೋದಕ್ಕೆ ಐಟಮ್ ಎಲ್ಲ ತಗೊಂಡು ಹೋಗ್ತಾ ಇದ್ರು. ಹಾಗೆ ಈಗ ಒಳಗಡೆ ಹೋಗ್ಬಿಟ್ಟು ಮೊದಲು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಆ ನೆನ್ನೆನೇ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ದೇವರ ಸಾಮಾನೆಲ್ಲ ತೊಳೆದ್ಬಿಟ್ಟೆಲ್ಲ ಇಟ್ಟಿದ್ದೆ. ದೇವ್ರ ಪೂಜೆಗೆ ಏನು ಕಳಸ ದೀಪ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೊಳೆದು ವಾಶ್ ಮಾಡಿ ನೀಟಾಗಿ ಇಟ್ಟಿದ್ದೀನಿ. ಈಗ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮೊದಲು ದೇವ್ರ ಪೂಜೆ ಕೂಡ ರೆಡಿ ಮಾಡ್ಕೋಬೇಕು. ಹಾಗೆ ಅಡುಗೆ ಕೂಡ ರೆಡಿ ಮಾಡಿಬಿಡ್ತೀನಿ, ಯಾಕೆಂದರೆ ಮಗಳು ಮತ್ತೆ ಹೊಟ್ಟೆ ಹಶ್ವಾಗುತ್ತೆ ಅವಳಿಗೆ. ಹಾಗಾಗಿ ಒಂದು ಸೈಡು ಅಡುಗೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಈಗ ಅಡುಗೆ ಕೂಡ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವತ್ತು ಬಂದು ಅನ್ನ ಸಾ ಅನ್ನ ಪಾಯಸ ಮತ್ತು ಸಾಂಬಾರು ಎಲ್ಲ ಕೂಡ ಮಾಡಿದ್ವಿ. ಒಂದು ಸೈಡ್ ಅನ್ನ ಮತ್ತು ಇಲ್ಲಿ ಶಾವಿಗೆ ಪಾಯಸ ಮಾಡಿದ್ದೆ. ಹಾಗೆ ಚಿತ್ರಾನ್ನದ್ದು ಗೊಜ್ಜು ಕೂಡ ಮಾಡಿದ್ದೆ. ಎಳ್ಳಿಕಾಯಿ ಗೊಜ್ಜು ಬರುತ್ತಲ್ಲ, ಅದು ಮಾಡಿದ್ದೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಲೆ ಮೇಲೇ ಇವತ್ತು ಅನ್ನ ಮಾಡಿದ್ವಿ. ಮನೆ ಅಕ್ಕಿ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ, ಉದುರುದ್ರಾಗ ಚೆನ್ನಾಗಿರುತ್ತೆ ಅನ್ನ ಅಂತ ಹೇಳ್ಬಿಟ್ಟು ಒಲೆ ಮೇಲೇ ಅನ್ನ ಕೂಡ ಎಲ್ಲನೂ ಮಾಡಿ ಆಲ್ಮೋಸ್ಟ್ ಈಗ ಕೆಲಸ ಕೂಡ ಎಲ್ಲ ಮುಗ್ದಿದೆ. ಈಗ ಇಲ್ಲಿ ಒಂದು ಸೈಡು ಸಾಂಬಾರ್ಗೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ. ಒಲೆ ಮತ್ತು ಗ್ಯಾಸ್ ಎರಡರಲ್ಲೂ ಮಾಡಿದ್ರೆ ಬೇಗನೆ ಆಗ ಆಗುತ್ತೆ ಅಡುಗೆ ಅಂತ ಹೇಳ್ಬಿಟ್ಟು ಅತ್ತೆ ಎಲ್ಲ ನನಗೆ ರೆಡಿ ಮಾಡಿಕೊಟ್ರು. ಅಂದರೆ ತರಕಾರಿ ಹೆಚ್ಕೊಡೋದು ಈ ಥರದ್ದೆಲ್ಲ ಅವ್ರು ಮಾಡಿಕೊಟ್ರು. ಬೇಗ ಬೇಗ ನಾನು ಅಡುಗೆ ಕೂಡ ಎಲ್ಲ ರೆಡಿ ಮಾಡಿದೆ.
ಹಾಗೆ ಮನೆಯಲ್ಲಿ ಪೂಜೆ ಕೂಡ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಬೆಳಗ್ಗೆ ಊಟ ಕೂಡ ಎಲ್ಲ ಮಾಡಿವಿ. ಇವತ್ತು ಏಕಾದಶಿ ಫಸ್ಟ್ ಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವೀಟ್ ಕೂಡ ಮಾಡಬೇಕು. ನಾಳೆ ಒಬ್ಬಟ್ಟು ಮಾಡಬೇಕು. ಇವತ್ತು ಸ್ವಲ್ಪ ಪಾಯಸ ಮಾತ್ರ ಮಾಡಿವಿ ಲೈಟಾಗಿ. ಹಾಗೆ ನನ್ನ ನಾದಿನಿ ಕೂಡ ಬಂದರು. ಅವ್ರು ಬಂದು ಹೂವು ಏರ್ಸೋದಕ್ಕೆ ಕೊಟ್ಟೆ ಅವ್ರಿಗೆ. ಅವ್ರು ಹೂವು ಎಲ್ಲ ಏರಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಸೈಡು ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ತಂಗಿ ಕೂಡ ಬಂದಿದ್ರು, ಆಂಟಿ. ಅವ್ರು ಬಂದು ಇಲ್ಲಿ ಟೊಂಬಿಟ್ಟೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ, ಹನ್ನೆರಡು ಗಂಟೆ ಇಲ್ಲ ಒಂದು ಮೂರು ಗಂಟೆ ಅಷ್ಟರಲ್ಲಿ ಆರತಿಯನ್ನೆಲ್ಲ ರೆಡಿ ಮಾಡಿ ಇಡಬೇಕು. ಆರತಿ ಹೊರಡಿಸ್ತಾರೆ. ಹಾಗಾಗಿ ಇವ್ರು ಬಂದಿದ್ದೆ ಆಲ್ರೆಡಿ ಒಂದೂವರೆ ಆಗಿತ್ತು. ಈಗ ಒಂದು ಸೈಡು ಆರತಿಗೆಲ್ಲ ರೆಡಿ ಮಾಡ್ಕೊತಾ ಇದೆ ಅತ್ತೆ. ನಮ್ದು ಇಲ್ಲಿ ಒಂದು ರೂಮ್ ಇದೆ ಈ ಕಡೆ ಸೈಡು. ಆ ರೂಮಲ್ಲಿ ಯಾರೂ ಹೋಗೋದಿಲ್ಲ, ಅಂದರೆ ಆ ಎಂಜಲದೇನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸೈಡ್ ರೂಮಲ್ಲಿ ಕೂತ್ಕೊಂಡು ಆರತಿ ಹಚ್ಚೆಲ್ಲ ರೆಡಿ ಮಾಡಿ ಇಲ್ಲೇ ಪೂಜೆ ಎಲ್ಲ ಮಾಡಿ ಇಡ್ತೀವಿ. ಯಾಕೆಂದರೆ ಸ್ವಲ್ಪ ಎಲ್ಲ ನೀಟಾಗಿ ಎಂಜಲೇನು ಮಾಡದೇ ಇರೋ ರೀತಿ ಭಕ್ತಿಯಿಂದ ಮಾಡಬೇಕಲ್ಲ, ಹಾಗಾಗಿ ನಮ್ಮ ಅತ್ತೆ ಈ ಕಡೆ ಎಲ್ಲ ನೀಟಾಗಿ ರೆಡಿ ಮಾಡುತ್ತೆ. ಹಾಗೆ ಆಂಟಿ ಬಂದ್ರಲ್ಲ, ಆಂಟಿ ಎಲ್ಲ ಹಚ್ಚಿ ಹಾಕ್ತಾಯಿದ್ರು, ಅತ್ತೆ ನೀಟಾಗಿ ಕಲಸಿ ಎಲ್ಲ ಕೊಡ್ತಾಯಿದ್ರು. ತುಂಬಾ ಚೆನ್ನಾಗೇ ಮಾಡ್ತಾರೆ ನಮ್ಮ ಅತ್ತೆ. ನಾನು ಇದೆಲ್ಲ ಹೋದ ಸರಿ ವಿಡಿಯೋದಲ್ಲೆಲ್ಲ ಕ್ಲೇ ತೋರಿಸಿದ್ದೆ ಯಾವ ರೀತಿ ಮಾಡೋದೇನು ಅಂತೆಲ್ಲ. ಈ ಸರಿ ಏನು ತೋರ್ಸೋದಕ್ಕೆ ಹೋಗಿಲ್ಲ. ನೋಡಿ, ರೂಮಲ್ಲೇ ಈ ರೀತಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಪೂಜೆ ಎಲ್ಲ ಮಾಡ್ತಾರೆ. ಅಷ್ಟರಲ್ಲಿ ನಾವು ಕೂಡ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ರೆಡಿ ಆದ್ವಿ. ರೆಡಿಯಾಗಿ ಈಗ ಆರತಿ ಹೊರಡಿಸ್ತಾ ಇದ್ದಾರೆ ಆಲ್ರೆಡಿ. ನನ್ನ ಮಗಳು ನೋಡಿ ಹೇಗೆ ರೆಡಿ ಆಗಿದೆ ಅಂತ. ಮೊದಲು ಮನೆ ಆರತಿ ಅವಳಿಗೆ ಕೊಟ್ಟಿದ್ವಿ. ಮನೆ ಆರತಿನ ಅವಳು ಬೆಳಗಿದ್ದು. ಅಂದರೆ ಮನೆ ಆರತಿ ಒಂದು ಮಾಡ್ತೀವಿ. ಹಾಗೆ ಮೊದಲನೇ ದಿನ ಮೂರು ದೇವ್ರಿಗೆ ಆರತಿ ಮಾಡ್ತಾರೆ, ಮತ್ತು ಎರಡನೇ ದಿನ ಕೂಡ ಮೂರು ದೇವ್ರಿಗೆ ಆರತಿ ಇರುತ್ತೆ. ಮೊದಲು ಮನೆ ಆರತಿನ ಬೆಳಗಬೇಕಲ್ಲ, ಹಾಗಾಗಿ ನನ್ನ ಮಗಳಿಗೆ ಒರೆಸ್ಬಿಟ್ಟು ಬೆಳಗಿಸ್ತಾ ಇದ್ದೆ. ಅವಳಿಗಂತೂ ತುಂಬಾ ಖುಷಿ. ಊರಿಗೆ ಹೋದಾಗಿಂಟನೂ ಕೇಳ್ತಾ ಇದ್ಲು, ಅಮ್ಮ ಯಾವಾಗ ಆರತಿ ಮಾಡೋದು, ನನಗೆ ಚಿಕ್ಕ ಆರತಿ ಮಾಡ್ಕೊಡ್ತೀರಾ ಅಂತೆಲ್ಲ ತುಂಬ ಖುಷಿಯಿಂದ ಕೇಳ್ತಾ ಇದ್ಲು. ಅವಳಿಗಂತೂ ತುಂಬಾ ಖುಷಿ ಇದೆಲ್ಲ ಮಾಡೋದಕ್ಕೆ. ಹಾಗಾಗಿ ಅವಳಿಗೇನೆ ಒರೆಸ್ಬಿಟ್ಟು ಮನೆ ಆರತಿನ ಬೆಳಗಿಸ್ತಾ ಇದ್ವಿ. ಹೇಗೆ ಕಾಣ್ತಾ ಇದ್ದಾಳೆ ನನ್ನ ಮಗಳು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ಈಗ ಆ ಊರಲ್ಲಿ ಮನೆ ಮನೆಗೂ ಆರತಿ ಕೂಡ ಹೊರಡಿಸ್ತಾರೆ. ನಾವು ಕೂಡ ಎಲ್ಲಾನು ರೆಡಿ ಆಗಿದ್ದೀವಿ. ನೆಕ್ಸ್ಟ್ ಈಗ ಆರತಿ ಬಂದಾಗ ನಾವು ಕೂಡ ನಮ್ಮ ಮನೆ ಹತ್ರನೇ ಬಂದು ಕಳಸ ಮತ್ತು ಗಡ್ಗಂಬಕ್ಕೆಲ್ಲ ಪೂಜೆ ಮಾಡಬೇಕು. ಮೊದಲು ಪೂಜೆ ಎಲ್ಲ ಆಗಿ ನಮ್ಮ ಮನೆದು ಕೂಡ ಆರತಿನ ತೊಗೊಂಡು ಹೋಗ್ಬೇಕು. ನನಗೆ ವೀಡಿಯೋಸ್ ಮಾಡೋದು ಮಾಡಿಕೊಡೋರೇ ಕಷ್ಟ ಆಗ್ಬಿಡುತ್ತೆ, ಯಾಕೆಂದ್ರೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಆ ಹುಡ್ಗರಿಗೆಲ್ಲ ವೀಡಿಯೋಸ್ ಮಾಡೋದಕ್ಕೆ ಕೊಟ್ಟೆ ನೋಡಿ, ನೀಟಾಗಿ ಮಾಡೋದಿಲ್ಲ. ನನ್ನ ನಾದಿನಿ ಮಗುಂಗೆ ಕೊಟ್ಟಿದ್ವಿ, ನಮ್ಮ ಧನುಗೆ. ಅವನಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ, ಅವನು ನೀಟಾಗಿ ವೀಡಿಯೋ ಮಾಡಿಲ್ಲ. ಯಾಕೆಂದರೆ ಅಲ್ಲಿ ನಮ್ಮನೆಯವರು ವೀಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರಿಗೂ ಬೇರೆ ಬೇರೆ ಕೆಲಸ ಇರುತ್ತೆ. ಹಾಗಾಗಿ ಅವನಿಗೆ ಕೊಟ್ಟಿದ್ದೆ. ಅವನು ಚಿಕ್ಕದಾಗ ಅವನಿಗೆ ಬಂದಂಗೆ ವೀಡಿಯೋ ಮಾಡಿದ್ದಾನೆ. ಮೊದಲು ನಮ್ಮ ಊರಲ್ಲಿ ನಮ್ಮ ಮನೆ ದೇವರಾದಂಥ ರಂಗನಾಥ ಸ್ವಾಮಿಗೆ ಆರತಿನ ಮಾಡೋದು. ಈಗ ಆರತಿ ಕಳಸ ಎಲ್ಲ ಹೊರಡಿಸ್ಕೊಂಡು ಬಂದಿದ್ದಾರೆ. ನಮ್ಮ ಮನೆ ಪಕ್ಕನೇ ಭಜನೆ ಗುಡಿ ಅಂತ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತಾರೆ. ಮೊದಲೆಲ್ಲಾನು ಕಳಸ ನಮ್ಮ ಮನೆಯಿಂದ ಹೊರಡೋದಂತೆ. ಹಾಗಾಗಿ ನಮ್ಮ ಮನೆ ಹತ್ರನೂ ಕೂಡ ಕಳಸ ಸ್ವಲ್ಪ ಹೊತ್ತು ನಿಲ್ಸಿರ್ತಾರೆ ಎಲ್ಲರೂ ಬರಲಿ ಅಂತ. ಹಾಗಾಗಿ ಇಲ್ಲಿ ಮೊದಲು ನಾವು ಕಳಸಕ್ಕೆ ಪೂಜೆನ ಮಾಡ್ತೀವಿ. ಕಳಸ ಹೊತ್ಕೊಂಡಿರೋರ್ಗೆ ಹೂನಾರ ಹಾಕ್ಬಿಟ್ಟು, ಹಾಗೆ ಗಡ್ಗಂಬ ಬಂದಿರುತ್ತಲ್ಲ, ಗಡ್ಗಂಬಕ್ಕೂ ಕೂಡ ಪೂಜೆ ಎಲ್ಲ ಮಾಡಬೇಕು. ನಮ್ಮ ಅತ್ತೆ ಪ್ರತಿ ವರ್ಷ ಕೂಡ ಅಷ್ಟೇ ಎರಡು ದಿನನೂ ಫಸ್ಟ್ಗೆ ಇದನ್ನ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಾನು ಕೂಡ ಅಷ್ಟೇ ಈಗ ಕಳಸಕ್ಕೆಲ್ಲ ಹೂನ ಕಳಸ ಹೊತ್ಕೊಂಡಿರ್ತಾರಲ್ಲ ಅವ್ರಿಗೆ ಹಾರ ಹಾಕಿ ಬಟ್ಟೆ ಇಟ್ಟು ಕಾಲ್ಗೆಲ್ಲ ನೀರು ಹಾಕಿ ಮತ್ತು ಗಡ್ಗಂಬಕ್ಕೂ ಕೂಡ ಪೂಜೆ ಎಲ್ಲ ಮಾಡಿ ಮತ್ತೆ ನಾವು ಆರತಿನ ತಗೊಂಡೋಗೋದು. ಪ್ರತಿ ವರ್ಷ ಕೂಡ ಅಷ್ಟೇ ನಾವು ಸ್ಟಾರ್ಟಿಂಗಲ್ಲಿ ಈ ರೀತಿ ಮಾಡ್ತೀವಿ. ಹಾಗೆ ಕಳ್ಸಕ್ಕೆ ಒಂದು ಕಾಯಿ ಕೂಡ ಹಾಗೆ ಥರ ಕಾಯಿನ ನಿವಳಿಸ್ಬಿಟ್ಟು ಇಡ್ಗಾಯಿ ಕೂಡ ಹಾಕ್ತಾ ಇದ್ದಾರೆ. ಹಾಗೆ ಈಗ ಪೂಜೆ ಎಲ್ಲ ಆಯಿತು. ಹಾಗೆ ಇನ್ನು ಕೆಳಗಡೆ ಎಲ್ಲ ಮನೆ ಇರುತ್ತೆ, ಅವರೆಲ್ಲ ಬರೋವರೆಗೂ ವೆಯ್ಟ್ ಮಾಡ್ತಾರೆ ಸ್ವಲ್ಪ ಹೊತ್ತು. ನಮ್ಮ ಊರಲ್ಲಿ ಮನೆ ಮನೆಗೂ ಹೋಗ್ಬಿಟ್ಟು ಬಟ್ಟೆ ಹಾಸಿ ಆ ಆರತಿ ಕರ್ಕೊಬರೋದು ಈ ಥರ ಮಾಡೋದಿಲ್ಲ. ಈ ರೀತಿ ಬರ್ತಾರೆ, ನಾವು ಮತ್ತೆ ಅವ್ರ ಜೊತೆ ಹೋಗ್ತಾ ಇರಬೇಕು. ಆ ರೀತಿ ಅಲ್ಲಿ ರೂಢಿ ಮಾಡ್ಕೊಂಡಿದ್ದಾರೆ. ಈಗ ನಮ್ಮದು ಕೂಡ ಪೂಜೆ ಎಲ್ಲ ಆಯ್ತಲ್ವ, ಈಗ ನಾನು ಕೂಡ ಅವ್ರ ಜೊತೆ ಕಳಸ ಹೊತ್ ಆರತಿ ಹೊತ್ಕೊಂಡು ಹೋಗ್ತೀನಿ. ಮೊದಲು ಫಸ್ಟ್ ಬಂದು ನಮ್ಮ ಮನೆ ದೇವರಾದಂಥ ರಂಗನಾಥ ಸ್ವಾಮಿಗೆ ಫಸ್ಟ್ ಆರತಿ ಮಾಡೋದು. ನೆಕ್ಸ್ಟ್ ಆಮೇಲೆ ಕಾಟಂಲಿಂಗ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಮಾಡ್ತಾರೆ. ಆಮೇಲೆ ಶನಿಮಹಾತ್ಮ ಸ್ವಾಮಿಗೆ ಮಾಡ್ತಾರೆ. ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಮುಂದೆ ಹೋಗೋದು. ಈಗ ಇಲ್ಲಿ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನದ ಹತ್ರ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ನಾವು ಕೂಡ ಆರತಿ ಎಲ್ಲ ಹೊತ್ಕೊಂಡಿದ್ದೀವಿ. ಇದು ನಮ್ಮ ಊರಲ್ಲೇನೆ, ನಮ್ಮ ಊರಲ್ಲಿ ಎಂಟ್ರೆನ್ಸಲ್ಲೇ ಸಿಗುತ್ತೆ ಶನಿಮಹಾತ್ಮ ಸ್ವಾಮಿ ಟೆಂಪಲ್ಲು. ವಾರ ವಾರ ಶನಿವಾರದೊತ್ತೆಲ್ಲ ಇಲ್ಲಿ ಭಜನೆ ಮಾಡೋದು ಎಲ್ಲ ಮಾಡ್ತಾರೆ, ತುಂಬಾನೇ ಚೆನ್ನಾಗೇ ಮಾಡ್ತಾರೆ. ಹಾಗೆಲ್ಲ ಮಾಡೋರು ಈಗೆಲ್ಲ ಕೆಲವೊಬ್ರು ಮರ್ತ್ಕೊಂಡಿದ್ದಾರೆ, ಬಟ್ ನಮ್ಮ ಊರಲ್ಲಿ ಅದನ್ನ ಇನ್ನೂ ಆ ಪದ್ಧತಿನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವಾರ ಕೂಡ ಅಷ್ಟೇ ಭಜನೆ ಎಲ್ಲ ಮಾಡ್ತಾರೆ ಶನಿವಾರ ಶನಿವಾರದ ದಿನ. ಈಗ ಇಲ್ಲೂ ಕೂಡ ಅಷ್ಟೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಮುಂದೆ ಹೋಗ್ಬೇಕು. ನಮ್ಮ ಊರಲ್ಲಿ ನಮ್ಮ ಮನೆ ದೇವ್ರು ಇರೋದು ಸ್ವಲ್ಪ ಆ ಊರಿಂದ ಹೊರ್ಗಡೆ ಬೆಟ್ಟದಲ್ಲಿದೆ, ಹಾಗಾಗಿ ಅಲ್ಲಿಗಾನ ನಾವು ಆರತಿನ ಹೊತ್ಕೊಂಡು ಹೋಗ್ಬೇಕು. ಈಗ ಇಲ್ಲಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ದೇವರು ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಆಗುತ್ತೆ. ಹಾಗೆ ಮುಡಿ ಕೊಡೋರು ಇರ್ತಾರಲ್ಲ, ಮಕ್ಳಿಗೆಲ್ಲ ಮುಡಿ ತಗ್ಸೋದೆಲ್ಲ ಇರುತ್ತಲ್ಲ, ಅದು ಕೂಡ ಎಲ್ಲ ಮಾಡ್ತಾರೆ. ಅವತ್ತಿನ ಪೂಜೆ ಎಲ್ಲ ಆಗೋವರೆಗೂ ನೋಡಿ ಎಲ್ಲರೂ ಕುತ್ಕೊಂಡು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ತುಂಬಾನೇ ಜನ ಬಂದಿರ್ತಾರೆ, ತುಂಬ ಜನ ಸೇರ್ತಾರೆ. ಹಾಗೆ ಮುಡಿ ಕೊಡೋರು ಕೂಡ ಇರ್ತಾರೆ. ಹಾಗಾಗಿ ಅವರೆಲ್ಲ ಮುಡಿ ತೆಗಿಸ್ತಾ ಇರ್ತಾರಲ್ಲ, ನಾವಿಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತೀವಿ ಪೂಜೆ ಆಗೋವರೆಗೂ. ಪೂಜೆ ಎಲ್ಲ ಆದಮೇಲೆ ಆರತಿ ಎಲ್ಲ ಬೆಳ್ಕೊಂಡು ನಾವು ಕೂಡ ಮಂಗಳಾರತಿ ಎಲ್ಲ ತಗೊಂಡು ನೆಕ್ಸ್ಟ್ ದೇವ್ರಿಗೆ ಆರತಿ ಮಾಡೋದಕ್ಕೆ ಅಂತ ಹೋಗ್ತೀವಿ. ನೋಡಿ, ಇದೇ ನಮ್ಮ ಮನೆ ದೇವರು ಶ್ರೀ ಕಣಿವೆ ರಂಗನಾಥ ಸ್ವಾಮಿ ಅಂತ ನಮ್ಮ ಊರಲ್ಲೇ ಇದೆ. ನಮ್ಮ ಊರು ಬಂದು ಮಧುಗಿರಿ ತಾಲೂಕಲ್ಲಿ ಕತ್ತಿರಾಜನಹಳ್ಳಿ ಅಂತ ಬರುತ್ತೆ, ಚಿನ್ನನಹಳ್ಳಿ ಪೋಸ್ಟ್ ಬರುತ್ತೆ.
ನೋಡಿ, ನಮ್ಮ ಮನೆ ದೇವರಾದಂಥ ರಂಗನಾಥ ಸ್ವಾಮಿ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಇವತ್ತಂತೂ ತುಂಬಾ ಜನ ಕೂಡ ಸೇರಿರ್ತಾರೆ. ಹಾಗೆ ತುಂಬ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ಕೂಡ ಕೆಲವೊಬ್ರ ಹತ್ರ ಎಲ್ಲ ವೀಡಿಯೋಸ್ ಮಾಡ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಕೂಡ ಎಲ್ಲ ವೀಡಿಯೋಸ್ ಎಲ್ಲ ಶೇರ್ ಮಾಡಿಕೊಂಡೆ. ಈಗ ಆರತಿ ಪೂಜೆ ಎಲ್ಲ ಆಯಿತು. ಈಗ ಪೂಜೆ ನಾವು ಆರತಿ ಎಲ್ಲ ಬೆಳಗ್ಗಿದ್ದೆಲ್ಲ ಆದಮೇಲೆ ಮತ್ತೆ ಹೋಗಿ ದೇವಸ್ಥಾನದ ಒಳಗಡೆ ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಇಲ್ಲಿ ನಮ್ಮ ಅಕ್ಕ, ನನ್ನ ನಾದಿನಿ ಎಲ್ಲರ ಜೊತೆ ಒಂದು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ. ನಮ್ಮ ಮನೆಯವ್ರು ವೀಡಿಯೋ ಎಲ್ಲ ಮಾಡಿಕೊಡ್ತಾ ಇದ್ರು. ಹಾಗೆ ನಾವು ಆರತಿ ಹೊತ್ಕೊಂಡು ಬರೋವಾಗ ಸ್ವಲ್ಪ ಗಡಿ ಬಿಡಿ ಆಗ್ಬಿಡುತ್ತೆ ಪೂಜೆದೆಲ್ಲ ಮಾಡೋವಾಗ, ಆಗ ಫೋಟೋಸ್ ಎಲ್ಲ ತೆಗೆಸ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಕೆಲವೊಂದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ನೆಕ್ಸ್ಟ್ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅತ್ತೆ ಕಾಫಿ ಎಲ್ಲ ಮಾಡಿದ್ರು, ಕಾಫಿ ಕೊಟ್ಟರು, ಕಾಫಿ ಎಲ್ಲ ಕುಡಿದ್ವಿ. ನೆಕ್ಸ್ಟ್ ಇನ್ನೊಂದು ಆರತಿಗೆ ಆಲ್ರೆಡಿ ಬರ್ತಾ ಇರ್ತಾರೆ. ಮತ್ತು ಕಳಸ ಮನೆಗೆ ಹೋಗ್ಬಿಟ್ಟು ಅವ್ರು ಕಳಸ ತೊಗೊಂಡು ಬರ್ತಾರೆ, ಮತ್ತೆ ನಾವು ಆರತಿ ತೊಗೊಂಡು ಹೋಗಬೇಕು. ಮೂರು ಹತ್ರನೂ ಅಷ್ಟೇ ಹಿಂದಿಂದಲೇ ಮತ್ತೆ ಆರತಿ ತೊಗೊಂಡು ಹೋಗ್ತಾ ಇರಬೇಕು. ನನ್ನ ಮಗಳು ನೋಡಿ ಇಲ್ಲಿ ಮನೆ ಆರತಿ ಬೆಳಗಿದ್ಮೇಲೆ ಮಲ್ಕೊಬಿಟ್ಟಿದ್ಲಂತವಳು, ನನಗೆ ಗೊತ್ತೇ ಇಲ್ಲ. ನಾನು ಆರತಿ ನಾನು ಆರತಿ ಓದ್ಕೊಂಡು ಆರತಿ ಹೋದ್ವಲ್ಲ, ಅದ್ರ ಜೊತೆ ನಾನು ಕೂಡ ಹೋದೆ. ನಮ್ಮ ಮನೆಯವ್ರು ಅವಳನ್ನ ಕರ್ಕೊಬರ್ತಾರೆ ದೇವಸ್ಥಾನದ ಹತ್ರ ಅಂದರೆ ಅವಳು ಮಲ್ಕೊಬಿಟ್ಟಿದ್ಲಂತೆ. ಅತ್ತೆ ಮನೆಯಲ್ಲೇ ಇರ್ತಾರೆ, ಯಾಕೆಂದರೆ ಯಾರಾದರೂ ಬರೋರು ಹೋಗೋರು ಇರ್ತಾರೆ, ಹಾಗಾಗಿ ಅವ್ರ ಮನೆಯಲ್ಲೇ ಇದ್ಲು. ನೆಕ್ಸ್ಟ್ ಇನ್ನೊಂದು ದೇವ್ರಿಗೆ ಆರತಿನ ಹೊತ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ನೋಡಿ ಇದು ಎರಡನೇ ಆರತಿ. ಟೋಟಲ್ ನಾಲ್ಕು ಆರತಿ ಮಾಡಿರ್ತೀವಿ. ಈಗ ಒಂದು ಎರಡು ಆಗಿದೆ ಆಲ್ರೆಡಿ, ಮನೆ ಆರತಿ ಒಂದು ಮತ್ತು ಮನೆ ದೇವ್ರಿಗೊಂದು. ಈಗ ಮತ್ತೆ ಎರಡನೇ ಆರತಿನ ತಗೊಂಡು ಹೋಗ್ತಾ ಇದ್ದೀವಿ. ಇದು ಕಾಟಂಲಿಂಗ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಬೇಕು. ಈಗ ಈ ಆರತಿನ ತಗೊಂಡು ಹೋಗ್ತಾ ಇದ್ದೀವಿ. ಇದನ್ನು ಕೂಡ ಅಷ್ಟೇ ಹೊರಗಡೆಗಾನ ನನ್ನ ಮಗಳ ಹತ್ರನೇ ಅವಳು ಇಟ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ಅವಳಿಗೇನೆ ಒರೆಸ್ಕೊಂಡು ತೊಗೊಂಡು ಬರ್ತಾ ಇದ್ದೀನಿ. ಆಮೇಲೆ ನಾನು ತೊಗೊಂಡು ಹೋಗ್ತೀನಿ, ಯಾಕೆಂದರೆ ಮಕ್ಳ ಹತ್ರ ಎಲ್ಲ ಆರತಿನ ಎತ್ತಿಸ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಯಾಕೆಂದರೆ ಜನ ಜಾಸ್ತಿ ಇರ್ತಾರೆ. ಹಾಗಾಗಿ ಹಾಗೆ ಇದು ಎರಡನೇ ಆರತಿ ಕೂಡ ಅಷ್ಟೇ ಅವಳೇ ತೊಗೊಂಡು ಬಂದ್ಲು ಹೊರ್ಗಡೆಗಾನ. ಹಾಗೆ ನಾವು ಕೂಡ ಕೆಲವೊಂದು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ, ಅವಳ ಆರತಿ ಇಟ್ಕೊಂಡಿದ್ಲಲ್ಲ, ಹಾಗಾಗಿ ಅವಳು ಅಳ್ತಾ ಇದ್ಲು. ಈ ಆರತಿ ಕೂಡ ನಾನು ಎಲ್ಲರೂ ಬಂದರು ಅಂತ ತೊಗೊಂಡು ಎತ್ಕೊಂಡು ಹೋದೆ, ಅಳ್ತಾ ಇದ್ಲಂತೆ. ನೆಕ್ಸ್ಟ್ ಅಲ್ಲೂ ಕೂಡ ಹೋದ್ವಿ. ಅಲ್ಲೂ ಕೂಡ ಹೋಗಿ ಇದು ಕಾಟಂಲಿಂಗ ದೇವಸ್ಥಾನ, ಅಲ್ಲೂ ಕೂಡ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ವಿಡಿಯೋ ಮಾಡಿಕೊಂಡೆ. ತುಂಬಾ ಜನ ಇರ್ತಾರೆ, ಬಟ್ ಯಾರಾದರೂ ವಿಡಿಯೋ ಮಾಡೋರಿದ್ರೆ ಮಾಡ್ಬೋದು, ಬಟ್ ನಾವೇ ವಿಡಿಯೋ ಮಾಡ್ಕೊಳ್ಳೋದು ಅಂದರೆ ಕಷ್ಟ ಆಗ್ಬಿಡುತ್ತೆ. ನಮ್ಮ ಮನೆಯವರು ಅವರು ಕೂಡ ಸ್ವಲ್ಪ ಅವ್ರಿಗೆ ನಾಚಿಕೆ ಸ್ವಭಾವ, ಮಾಡೋದಿಲ್ಲ ಅವ್ರು ವಿಡಿಯೋ. ಎಷ್ಟೊಂದು ಸರಿ ಹೇಳ್ತೀನಿ ಮಾಡಿಕೊಡಿ ಅಂತ, ಅವ್ರು ಮಾಡಿಕೊಡೋದಿಲ್ಲ. ನೆಕ್ಸ್ಟ್ ಬಂದು ಶನಿಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ, ಅಲ್ಲೂ ಕೂಡ ಅಷ್ಟೇ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮೊದಲನೇ ದಿನದ್ದು ಮೂರು ಆರತಿ ಕೂಡ ಆಯಿತು. ಹಾಗೆ ಬಂದು ಕೆಲವೊಂದು ಫೋಟೋಸ್ ಎಲ್ಲ ತಗೊಳ್ತಾ ಇದ್ವಿ, ಸೆಲ್ಫಿ ಫೋಟೋಸ್ ಎಲ್ಲ. ನೈಟು ಅಡುಗೆ ಮಾಡೋದೆಲ್ಲ ಏನೂ ಇರೋದಿಲ್ಲ ಮನೇಲಿ, ಯಾಕೆಂದರೆ ದೇವಸ್ಥಾನದ ಹತ್ರನೇ ಅಂತಿ ಇರುತ್ತೆ, ಅಂದರೆ ದೇವಸ್ಥಾನದ ಹತ್ರನೇ ಊಟ ಎಲ್ಲ ಇರುತ್ತೆ.
ಯಾಕ್ರಿ?
ರಂಗನಾಥ ಸ್ವಾಮಿ ದೇವಸ್ಥಾನ ಐತಲ್ಲ, ಅಲ್ಲೇ ಪ್ರಸಾದ ಎಲ್ಲ ಇರುತ್ತೆ. ಈಗ ನಾವು ಅಲ್ಲಿಗೆ ಹೋಗ್ಬೇಕು.
ಅಯ್ಯ, ಇಲ್ಲೇ ಇಡ್ರಿ, ಚೆನ್ನಾಗಿದ್ಯಾ?
ಮತ್ತೀಗ ಆ ಪೂಜೆ ಮೂರ ಹತ್ರನೂ ಆರತಿ ಎಲ್ಲ ಆಯ್ತಲ್ವ, ಈಗೆಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಮನೆಯಲ್ಲಿ ಕಾಫಿ ಅದೆಲ್ಲ ಕುಡ್ಕೊಂಡು ಸಂಜೆ ಒಂದು ಆರೂವರೆ ಏಳು ಗಂಟೆಯಿಂದ ಮತ್ತೆ ಅಲ್ಲಿ ಊಟ ಸ್ಟಾರ್ಟ್ ಆಗುತ್ತೆ, ಅಲ್ಲಿಗೆ ಹೋಗಬೇಕು.
ನೋಡ್ತಾ ಇರ್ರಿ. ಬಂಗಾರಿ, ಇಲ್ಲೋಡ. ಏ ಅಮ್ಮ.
ಹಾಗೆ ಮಳೆ ಕೂಡ ಅಷ್ಟೇ, ತುಂತುರು ಮಳೆ ಬರ್ತಾನೆ ಇತ್ತು.
ಹ್ಮ್ ಸಾಕಾ?
ಈಗ ನಮ್ಮದು ಕೂಡ ಕೆಲಸ ಎಲ್ಲ ಆಯ್ತಲ್ವ, ಈಗ ದೇವಸ್ಥಾನದ ಹತ್ರ ಹೊರಟ್ವಿ.
ಈ ಅಮ್ಮ.
ನೋಡಿ ಸಂಜೆ ನಮ್ಮ ಊರಲ್ಲಿ ದೇವಸ್ಥಾನ ಯಾವ ರೀತಿ ಕಾಣ್ತಾ ಇದೆ ಅಂತ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು.
ಈಗ ಈಗ ಆಲ್ರೆಡಿ ಒಂದು ಏಳು ಗಂಟೆ ಆಗಿತ್ತು ಅಂತ ಅನ್ಕೊತೀನಿ. ಆ ಊರಲ್ಲಿ ಬೇರೆ ಈಗ ಕತ್ಲಾಗೋದು ಸ್ವಲ್ಪ ಲೇಟಾಗೇನೆ, ಈಗ ಕತ್ಲಾಗಿದೆ, ಏಳು ಗಂಟೆ ಮೇಲೆ ಆಗಿತ್ತು ಅನ್ಕೊತೀನಿ.
ಕೈ ಕೊಡು ಚಿನ್ನು.
ಈಗ ಹೋದ್ವಿ ನಾವು ಕೂಡ. ಆಲ್ರೆಡಿ ಎಲ್ಲರೂ ಆಗಲೇ ಎಲ್ರಿಗೂ ಊಟ ಕೂಡ ಎಲ್ಲ ಕೊಡ್ತಾಯಿದ್ರು. ನಾವು ಕೂಡ ಕುತ್ಕೊಂಡ್ವಿ. ಕುತ್ಕೊಂಡು ಊಟ ಎಲ್ಲ ಮಾಡಿ ಅನ್ನ ಸಾಂಬಾರು ಪಾಯಸ ಎಲ್ಲ ಮಾಡಿರ್ತಾರೆ.
ಬಾರೆ ಬಂಗಾರು, ಯುಕ್ತಿ ಬಾ ಇಲ್ಲಿ, ಕೈ ಕೊಡು.
ತುಂಬಾ ಜನ ಸೇರ್ತಾರೆ. ನಮ್ಮದು ಕೂಡ ಊಟ ಎಲ್ಲ ಆಯಿತು. ನೋಡಿ ಎಷ್ಟೊಂದು ಜನ ಇದ್ದಾರೆ. ಆಲ್ರೆಡಿ ಎಷ್ಟೋ ಜನ ಊಟ ಮಾಡಿ ಮನೆ ಕಡೆ ಹೋಗಿದ್ದಾರೆ. ನಾನು ಲಾಸ್ಟಲ್ಲಿ ವಿಡಿಯೋ ಮಾಡ್ಕೊಂಡಿದ್ದು.
ಅಣ್ಣ ತುಳಿಬಾರ್ದಮ್ಮ, ದೂರ
ಹಾಗೆ ಈಗ ಹುಡುಗರೆಲ್ಲ ಊಟ ಎಲ್ಲ ಬಡಿಸಿ ಮತ್ತು ಅವರೆಲ್ಲ ಊಟ ಮಾಡ್ತಾಯಿದ್ರು ಕೂತ್ಕೊಂಡು. ಎಲ್ಲರೂ ಇವರೆಲ್ಲ ಊಟ ಎಲ್ಲ ಬಡಿಸಿ ಈಗ ಅವರು ಕೂಡ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ಮಾಡ್ಕೊ ಮಾಡ್ಕೊ.
ನಾವು ಕೂಡ ಸ್ವಲ್ಪ ಲೇಟೇ ಆಯಿತು. ಹೋಗಿ ಊಟ ಎಲ್ಲ ಮಾಡಿಕೊಂಡು ಹಾಗೆ ಮತ್ತೆ ದೇವಸ್ಥಾನದ ಒಳಗಡೆ ಹೋಗಿ, ಹಾಗೆ ನಮ್ಮ ಮಾವ ಇಲ್ಲಿ ಊಟ ಹಾಕಿಸ್ಕೊತಾ ಇದ್ರು. ನನ್ನ ಮಗಳು ಅವ್ರದ್ದು ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ಲು. ಹಾಗೆ ಅಲ್ಲೆಲ್ಲ ಹುಡುಗರೆಲ್ಲ ಕೂತಿದ್ರು. ಅಕ್ಕ ನಮ್ಮ ವಿಡಿಯೋಸ್ ಮಾಡ್ಕೊಳ್ಳಲ್ವಾ ಅಂತೆಲ್ಲ ಹೇಳ್ತಾ ಇದ್ರು. ಸರಿ ಅಂತ ನನ್ನ ಮಗಳೇ ಎಲ್ರದ್ದು ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ಲು.
ಇರು, ಊಟ ಹಾಕಿಸ್ಕೊಂತ.
ನನಗೆ ಫುಲ್ ಡೀಟೇಲಾಗಿ ನಿಜ ವಿಡಿಯೋಸ್ ಮಾಡ್ಕೊಳಕ್ಕಾಗಲ್ಲ. ವಿಡಿಯೋಸ್ ಮಾಡ್ಕೊಂಡು ಎಷ್ಟು ವಿಡಿಯೋಸ್ ಆಗುತ್ತೋ, ಬಟ್ ಏನು ಅಂದರೆ ಏನೋ ಒಂದು ಸ್ವಲ್ಪ ಒಂಥರ ಅನಿಸುತ್ತೆ ಮಾಡ್ಕೊಳ್ಳೋದಕ್ಕೆ.
ಹ್ಞೂ, ಬಿಡು ಬಿಡು, ಸಾಕು. ಹ್ಞೂ, ಬಾ.
ಹಾಗಾಗಿ ಅಷ್ಟಾಗಿ ವಿಡಿಯೋಸ್ ಮಾಡ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಅಲ್ಲಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊತೀನಿ ಅಷ್ಟೇ.
ಇರ್ಲಿ ಇರ್ಲಿ, ಇಟ್ಕಮ್ಮ, ಫೋಟೋ ಇಟ್ಕೋತೀನಿ.
ಅಲ್ಲಿ ಅಡುಗೆ ಶಾಲೆ ಎಲ್ಲ ಇದೆ, ಅಲ್ಲೇ ಎಲ್ಲ ಅಡುಗೆ ಎಲ್ಲ ಮಾಡಿರ್ತಾರೆ. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಅಷ್ಟೇ, ಅವರು ಬೇಗನೆ ಬಂದಿರ್ತಾರೆ. ಬಂದು ಅಡುಗೆ ಊಟ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡೋದು ಮತ್ತು ಊಟ ಬಡಿಸೋದು ಎಲ್ಲ ಅವರು ಕೂಡ ಹೋಗಿ ಎಲ್ಲ ಮಾಡ್ತಾರೆ.
ಬರ್ರಿ ಹೋಗ.
ಈಗ ಅವರು ಕೂಡ ಮೇಲ್ಭಾಗ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಮತ್ತು ದೇವಸ್ಥಾನದ ಒಳಗಡೆ ಹೋದ್ವಿ ನಾವು. ಮತ್ತೆ ಹೋಗ್ಬಿಟ್ಟು ದೇವರ ದರ್ಶನ ಎಲ್ಲ ಮಾಡಿಕೊಂಡು, ಹಾಗೆ ಬೆಳಗಿನ ಜಾವ, ನಾಳೆ ಬೆಳಗಿನ ಜಾವ ದೇವರ ಮೆರವಣಿಗೆ ಇರುತ್ತೆ. ಅದು ಕೂಡ ಅಲ್ಲಿ ದೇವರೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ಮಾತಾಡಿಕೊಂಡು ಕೂತಿದ್ವಿ. ಹಾಗೆ ನನ್ನ ಮಗಳು ಎಲ್ಲ ವಿಡಿಯೋ ಮಾಡ್ತಾಯಿದ್ಲು. ನಾವಿಲ್ಲಿ ಕುತ್ಕೊಂಡೆಲ್ಲ ಮಾತಾಡ್ತಾ ಇದ್ವಲ್ಲ, ನನ್ನ ಮಗಳು ವಿಡಿಯೋ ಮಾಡ್ಕೊಡ್ತಾ ಇದ್ಲು. ಈಗ ದೇವ್ರು ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅಂದರೆ ಜನ ಕಮ್ಮಿ ಇರ್ತಾರೆ. ನಾವು ಆರತಿ ತೊಗೊಂಡು ಬಂದಿರ್ತೀವಲ್ಲ, ಆಗ ತುಂಬ ಜನ ಇರ್ತಾರೆ. ಬಂದು ದೇವರ ದರ್ಶನ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಈಗ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಫ್ರೀ ಆಗಿತ್ತಲ್ವ ದೇವಸ್ಥಾನ, ಹಾಗಾಗಿ ಬಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆ ನೋಡಿ, ಇದು ಮೆರವಣಿಗೆ ದೇವರು, ಇದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ದೇವಸ್ಥಾನದ ಹತ್ರನೇ ನೈಟ್ ಎಲ್ಲ ಸ್ವಲ್ಪ ಜನ ಅಲ್ಲೇ ಉಳ್ಕೊತಾರೆ. ನೋಡಿ, ನಮ್ಮ ದೇವಸ್ಥಾನ ಈ ರೀತಿ ಕಾಣ್ತಾ ಇದೆ ಹೊರಗಡೆಯಿಂದ. ಲೈಟಿಂಗ್ಸ್ ಎಲ್ಲ ಬಿಟ್ಟಿರೋ ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು. ನೈಟ್ ಟೈಮ್ ಎಲ್ಲ ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು.
ಹಾ,
ಹಾಗೆ ಎಲ್ಲ ಒಂದು ವಿಡಿಯೋಸ್ ಮಾಡಿಕೊಂಡೆ. ಹಾಗೆ ನಮ್ಮ ಮನೆಯವರು ಕೂಡ ಅವ್ರದ್ದು ಊಟ ಎಲ್ಲ ಆಯಿತು.
ಹ್ಞೂ, ಇರ್ತೀಯಾ?
ಊಟ ಮುಗಿಸ್ಕೊಂಡು ಅವರು ಕೂಡ ಬಂದರು.
ನಾವು ಹೋಗ್ತೀವಿ.
ಈಗ ಹಾಗೆ ನಮ್ಮ ಹಸ್ಬೆಂಡು ಕೂಡ ಊಟ ಎಲ್ಲ ಆಯಿತು, ಅವರು ಬಂದರು.
ನಿನ್ ಮಗಳೇ ಕೂಗಿದ್ದಪ್ಪ ಅಂತ. ಮಮತಕ್ಕ ನಾವೆಲ್ಲ ಇದೀವಿ ಇನ್ನ.
ನನ್ನ ಮಗಳು ಬಾಪ ಹೋಗೋಣ ಅಂತ ಕರೀತಾ ಇದ್ಲು.
ಹೋಗೋಣ ಬರ್ರಿ.
ಅವ್ರು ನಾನು ಆಮೇಲೆ ಬರ್ತೀನಿ, ನೀವು ಹೋಗಿ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ರು.
ಬೈ ಅಪ್ಪ, ಆಮೇಲೆ.
ಇನ್ನು ಸ್ವಲ್ಪ ಜನದ ಊಟ ಎಲ್ಲ ಇರುತ್ತಲ್ಲ, ಇನ್ನು ಬರ್ತಾ ಇರ್ತಾರಲ್ಲ ಜನ, ಅವ್ರಿಗೆಲ್ಲ ಊಟ ಇಟ್ಟು ಅವರು ಅಲ್ಲೆಲ್ಲ ಸ್ವಲ್ಪ ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಬರ್ತಾರೆ. ಹಾಗೆ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡಿದ್ದೆ, ಅದೆಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಊರಲ್ಲಿ ಏಕಾದಶಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮೂರಲ್ಲಿ ಸೆಲೆಬ್ರೇಷನ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮನೇಲೆಲ್ಲ ಕೆಲವೊಂದೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ವಲ್ಲ, ಅದನ್ನೆಲ್ಲ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ನನ್ನ ಮಗಳದು ಸೇಮ್ ಡ್ರೆಸ್ ಮಾಡ್ಕೊಂಡಿದ್ದೆ, ಮ್ಯಾಚಿಂಗ್ ಡ್ರೆಸ್ಸು. ಹೇಗೆ ಕಾಣ್ತಾ ಇದ್ದೀವಿ ನಾನು ನನ್ನ ಮಗಳು ಅಂತ ಕಮೆಂಟ್ ಮಾಡಿ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಈ ರೀತಿ ಇತ್ತು ನಮ್ಮ ಊರಿನ ಏಕಾದಶಿ ಹಬ್ಬ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ನಮ್ಮ ಊರಲ್ಲಿ ನಮ್ಮ ಮನೆ ದೇವ್ರದ್ದು ದೇವರ ಮೆರವಣಿಗೆ ಇರುತ್ತೆ. ಆ ವಿಡಿಯೋನ ನಾಳೆ ನಾ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಅಕ್ಕ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ. ಓಕೆ, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.